ನಮಸ್ಕಾರ ಅಣ್ಣ ಎಲ್ಲ ಕರ್ನಾಟಕ ಮಂದಿಗೆ. ನಾನು ನಿಮ್ಮ ಮನ್ ನಾನು ನಿಮಗೆ ನಿನ್ನೆ ಹೇಳಿದ್ದ, ನಾ ಕ್ರಿಕೆಟ್ ಹಳೆಯ ಕ್ರಿಕೆಟ್ ಅಂತ ಹೇಳಿ ಒಂದು ವಿಡಿಯೋ ಬಿಡ್ತೀನಿ ಅಂತ ಹೇಳಿ. ಅದು ಬಿಡ್ಲಿಕ್ಕಾಗಲಿಲ್ಲ. ಯಾಕಪ್ಪ ಅಂದರೆ ಬಕ್ಕುಳು ಮಂದಿ ಬರಲಿಲ್ಲ ಕ್ರಿಕೆಟ್ ಆಡ್ಲಿಕ್ಕೆ. ನಾವೆಲ್ಲ ಹೇಳಿದ್ವಿ ಖರೆ, ಆದರೆ R C B C S K dress ಸಿಗಲಿಲ್ಲ ಮತ್ತು ಮಂದಿನೂ ಬರಲಿಲ್ಲ, ಅದಕ್ಕೆ ನಾವು ಮಾಡಲಿಲ್ಲ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ಅದು ಬಿಡೋದು ಬಿಟ್ಟು ನಾವು ಇನ್ನೊಂದು ವಿಡಿಯೋ ಬಿಟ್ಟೀವಿ. ಆ ವಿಡಿಯೋ ಏನಪ್ಪ ಅಂದ್ರೆ, ನಾವು ನಮ್ಮ ಊರಿಂದ ಎರಡು ತಾಸು ದೂರ ಹಾದಿ ಇದ್ದಿದ್ದು ಒಂದು ಗುಡಿಗೆ ಹೋಗಿವಿ. ಆ ಗುಡಿದು ನಾ ಎಡಿಟಿಂಗ್ ಮಾಡ್ಲಿಕ್ಕೆ ಬುಕ್ಕುಳ್ ಲೇಟ್ ಆಯಿತು, ಅದಕ್ಕೆ ನಾ ಅದು ವಿಡಿಯೋ ಬಿಟ್ಟಿದ್ದಿಲ್ಲ. ಈಗ ನಾ ಮೊದಲು ಇದು ಬಿಡುತ್ತೆ, ನಾಳೆ ಅದು ನಾಳೆ ನಾವು ಹೋಗಿ ಕಿಶಿಂದ ಅಲ್ಲಿ ನಮ್ಮ ಊರಿಂದ ಎರಡು ತಾಸು ದೂರದೊಂದು ಇದು ಅದ ಗುಡಿ, ಅಲ್ಲಿ ಹೋಗಿ ಕಿಶಿಂದ ಅಲ್ಲಿ ಹೋಗಿ ಅಲ್ಲಿದೆಲ್ಲ ವಿಡಿಯೋ ನಿಮಗೆ ಬಿಡ್ತೀನಿ. ಅಂಕಮಟ ದಮ್ರಿ. ಅಲ್ಲಿ ಹೋಗಿ ಕಿಶಿಂದ ನಾ ಏನು ಮಾಡ್ತೀನಿ ರೀ, ನಿಮಗೆಲ್ಲ ವಿಡಿಯೋ ಅಲ್ಲಿ ಡೀಟೇಲ್ ಅಂತೆಲ್ಲ ಹೇಳ್ತೀನಿ ರೀ ನಿಮ್ಗೆ. ಮತ್ತು ನಮ್ಮ ಕೂಡ ನಮ್ಮ ದೋಸ್ತ ಒಬ್ಬ ಬರೋಣ, ನಮ್ಮ ದೋಸ್ತ ಇಬ್ಬರು ಬಂದು ಬಂದು ಬರೋರು. ಮತ್ತು ಹಾಗೆ ಒಬ್ಬ ಕ್ಯಾಮ್ರಾಮನ್ ಒಬ್ಬ ಒಬ್ಬ ದೋಸ್ತ. ಮತ್ತು ನಾ ಎದಕ್ಕೆ ಬಿಡಲಿಲ್ಲಪ್ಪ ಅಂದ್ರೆ, ಅದು ನಾ ಈಗ ಸದ್ಯ ಮಾಡಿದ್ದಾನ, ಅದು ದಾಲ್ಮುಲ್ಕಿ ದರ್ಗಾ ಅಂತದ್ರ ಹೆಸರದ. ಅಲ್ಲಿ ನಾ ಇದು ಏನೋ ನಮ್ಮ ದೋಸ್ತರಿಗೆ ಏನೂ ಹೇಳಿಲ್ಲ, ಸುಮ್ಮ ಕರ್ಕೊಂಡು ಹೊಂಟಿದ್ನ. ನೋಡೋಣ ನಮ್ಮ ದೋಸ್ತರ ರಿಯಾಕ್ಷನ್. ಮತ್ತು ನಾ ಅದಕ್ಕಿನ್ನ ಬಿಟ್ಟಿಲ್ಲ, ಅದು ಎಡಿಟಿಂಗ್ ಮಾಡ್ಲಿಕ್ಕೆ ಕ್ಯಾಮ್ರಾಮ್ಯಾನಿಗೆ ಕೊಟ್ಟಿದ್ದೆ. ಅವೇನೋ ಮಾಡ್ಬೇಕಂದ್ರೆ ಅವ ಬಕ್ಕುಳ್ ಲೇಟ್ ಮಾಡ್ಲತ್ತಾನ, ಅದಕ್ಕೆ ಅದು ಬಿಟ್ಟು ಬಳಕ ನಾನು ನಿಮ್ಮ ಕೂಡ ಮತ್ತು ಇವತ್ತಿಗಾಗಿ ಇಟ್ಟೆ ಸಾಕು, ಮತ್ತು ನಾಳೆ ಹಿಡ್ದು ಹೇಳ್ತೀನಿ ನಾ. ಯಾಕಂದ್ರೆ ನನಗೊಂದು ಸ್ವಲ್ಪ ಆರಾಮ್ ತಪ್ಪ್ಯದ ಅದಕ್ಕೆ. ಮತ್ತು ನಿನ್ನೆ ನೀವೇನು ನೋಡಿರ್ಬೇಕಲ್ಲ, ಎಲ್ಲ ಗುಡ್ಡಾಪುರಕ್ಕೆ ಹೋಗಿದ್ರು. ಇವತ್ತು ಅವರೆಲ್ಲ ಬರ್ತಾರೆ, ತೋರಿಸ್ತೀನಿ ನಿಮಗೆಲ್ಲ.